ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ನೇರ ಪ್ರಸಾರದ ಕಾರ್ಯಕ್ರಮಕ್ಕೆ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ ನೋಡಿ, ಕಾರ್ತಿಕ ಮಾಸ ಆರಂಭ ಆಗಿದೆ. ಈ ಕಾರ್ತಿಕ ಮಾಸದಲ್ಲಿ ನವೆಂಬರ್ ಇಪ್ಪತ್ತು ನವೆಂಬರ್ ಇಪ್ಪತ್ತು ಛಟ್ಟಿ ಅಮಾವಾಸ್ಯೆವರೆಗೂ ಕೂಡ ಕಾರ್ತಿಕ ಮಾಸ ಇರುತ್ತೆ. ಹೆಚ್ಚು ಕಡಿಮೆ ಇನ್ನು ನಿಮಗೆ ಇಪ್ಪತ್ಮೂರು ದಿವಸ ಕಾರ್ತಿಕ ಮಾಸ ಸಿಗುತ್ತೆ. ಹಾಗಾಗಿ ಈ ಕಾರ್ತಿಕ ಮಾಸದಲ್ಲಿ ಕೆಲವೊಂದು ವಸ್ತುಗಳನ್ನ ಸ್ನಾನದ ನೀರಿಗೆ ಬೆರೆಸಿ ಸ್ನಾನ ಮಾಡೋದ್ರಿಂದ ಶತ್ರು ಕಾಟದಿಂದ ಮುಕ್ತಿಯನ್ನ ಪಡೆಯಬಹುದು. ಇದನ್ನ ಪುರಾಣಗಳಲ್ಲಿಯೂ ಕೂಡ ಹೇಳಲಾಗಿದೆ, ಉಲ್ಲೇಖ ಇದೆ. ಹಾಗಾಗಿ ನಾನು ಕೆಲವೊಂದು ಸರಳ ಹಾಗೂ ತುಂಬಾ ಪವರ್ಫುಲ್ ವಸ್ತುಗಳನ್ನ ನೇರ ಪ್ರಸಾರದಲ್ಲಿ ಸಾಂದರ್ಭಿಕ ಚಿತ್ರಗಳ ಮುಖಾಂತರ ತೋರಿಸ್ತೀನಿ. ಅವುಗಳನ್ನ ಈ ಕಾರ್ತಿಕ ಮಾಸ ಇನ್ನೂ ನಿಮಗೆ ಇಪ್ಪತ್ಮೂರು ದಿವಸ ಸಿಗುತ್ತೆ, ಯಾವಾಗಾದ್ರೂ ಸರಿ, ಅಥವಾ ಸುಮಾರು ನಾಲ್ಕೈದು ವಸ್ತುಗಳನ್ನ ನಾನು ತೋರಿಸ್ತೀನಿ ಅಂತ ಇಟ್ಕೊಳ್ಳಿ. ಒಂದು ದಿವಸ ಈ ವಸ್ತು, ಇನ್ನೊಂದು ದಿವಸ ಮತ್ತೊಂದು ವಸ್ತು, ಬೇರೆ ದಿವಸ ಮತ್ತೊಂದು ವಸ್ತು ಹಾಕೊಂಡು ನೋಡಿ, ತುಂಬಾ ಪವರ್ ಇರುತ್ತೆ ಅದಕ್ಕೆ. ಅದಕ್ಕಿಂತ ಮುಂಚೆ ವೀಕ್ಷಕರೇ, ನೀವೇನಾದ್ರೂ jeeth media network ವಾಹಿನಿ ದಾರಿದೀಪ ಈ ಕಾರ್ಯಕ್ರಮದ ಹೆಸರು, ನನ್ನ ಹೆಸರು ಸುಧೀಂದ್ರ ದೇಶಪಾಂಡೆ ಗುರೂಜಿ ಅಂತ. ಈ ಕಾರ್ಯಕ್ರಮವನ್ನ ಮೊಟ್ಟ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ ದಯಮಾಡಿ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ಹಾಗೆ ವಿಡಿಯೋ ಕೆಳಗಡೆ ಇರುವಂತಹ ಬೆಲ್ ಐಕಾನ್ ಅನ್ನು ಒತ್ತಿ ಅದರಲ್ಲಿ ಆಲ್ ನೋಟಿಫಿಕೇಶನ್ ಇರುತ್ತೆ, ಅದನ್ನು ಒತ್ತೋದಕ್ಕೆ ಮರಿಬೇಡಿ. ಹಾಗೆ ವೀಕ್ಷಕರೇ, ವಿಡಿಯೋ ಕೆಳಗಡೆ ಜಾಯಿನ್ ಎನ್ನುವ ಬಟನ್ ಇರುತ್ತೆ. ಆ ಜಾಯಿನ್ ಎನ್ನುವ ಬಟನ್ ಅನ್ನು ಒತ್ತಿದ್ರೆ ನೀವು ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದ್ರೆ ಮೆಂಬರ್ಗಳಿಗೆ ಇರುವಂತಹ ವಿಶೇಷ ನೇರ ಪ್ರಸಾರ, ಆಧ್ಯಾತ್ಮ ಅಧ್ಯಾತ್ಮ ಜ್ಯೋತಿಷ್ಯ, ವಾಸ್ತು, ವಾರ ಭವಿಷ್ಯ, ಹೀಗೆ ವೆರೈಟಿ ವೆರೈಟಿ ಕಂಟೆಂಟ್ ಅನ್ನ ಎಂಜಾಯ್ ಮಾಡ್ಬೋದು. ನೀವು ಮೆಂಬರ್ ಆಗೋದರ ಜೊತೆಗೆ ನಿಮ್ಮ ಪ್ರೀತಿ ಪಾತ್ರರಿಗೂ ಕೂಡ ಜೀತ್ ಮೀಡಿಯಾದ ಮೆಂಬರ್ಶಿಪ್ ಅನ್ನ ಗಿಫ್ಟ್ ಆಗಿ ಕೊಡ್ಬೋದು. ಅದೇ ರೀತಿ ವೀಕ್ಷಕರೇ, ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡಿ. ಭಗವಂತನ ನಾಮಸ್ಮರಣೆಯೂ ಆಗುತ್ತೆ, ಭಗವಂತನ ನಾಮಸ್ಮರಣೆಯೂ ಆಗುತ್ತೆ. ಅದರ ಜೊತೆಗೆ ನೀವು ಬಹುಮಾನವನ್ನು ಕೂಡ ಗೆಲ್ಬಹುದು. ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಾ ಅಂತ ವೀಕ್ಷಕರುಗಳನ್ನ ಗುರುತಿಸಿ ಸ್ಟುಡಿಯೋಗೆ ಕರೆದು ತಿಂಗಳ ಕೊನೆಗೆ ಒಬ್ಬ ವೀಕ್ಷಕರಿಗೆ ಮೊಬೈಲ್ ಫೋನ್ ಅನ್ನ ನಾವು ಉಡುಗೊರೆಯಾಗಿ ಕೊಡ್ತೀವಿ. ಪ್ರತಿ ತಿಂಗಳು ನೀವು ನೋಡ್ತಾ ಇರ್ತೀರಾ, ತಿಂಗಳು ತಿಂಗಳು ನಾವು ಒಬ್ಬೊಬ್ಬ ವೀಕ್ಷಕರನ್ನ ಕರೆದು ಮೊಬೈಲ್ ಫೋನ್ ಅನ್ನ ಕೊಡ್ತೀವಿ. ಅಲ್ಲದೆ ಹತ್ತರಿಂದ ಹನ್ನೆರಡು ವೀಕ್ಷಕರಿಗೆ ನಾವು ಗಿವ್ ಅವೇ ಪ್ರೈಸ್ ಮನೆಗೆ ಕಳಿಸ್ತೀವಿ. ತಡ ಮಾಡದೆ ವಿಷಯ ಶುರು ಮಾಡೋಣ ವೀಕ್ಷಕರೇ. ಅದಕ್ಕಿಂತ ಮುಂಚಿತವಾಗಿ ನಮ್ಮ ಹಲವಾರು ವೀಕ್ಷಕರು ಕೇಳ್ತಾ ಇದ್ರು, ಗುರುಗಳೇ ಆರೋಗ್ಯ ಸಮಸ್ಯೆ, ನಮ್ಮ ಮನೆಯಲ್ಲಿ ಅವರ ಆರೋಗ್ಯ ಚೆನ್ನಾಗಿಲ್ಲ, ಇವ್ರ ಆರೋಗ್ಯ ಚೆನ್ನಾಗಿಲ್ಲ, ಆರೋಗ್ಯ ಸುಧಾರಿಸ್ತಾ ಇಲ್ಲ, ಹಾಸ್ಪಿಟ್ಲಿಗೆ ಜಾಸ್ತಿ ದುಡ್ಡನ್ನ ಖರ್ಚು ಮಾಡ್ತಾ ಇದೀವಿ, ಏನಾದ್ರೂ ಒಂದು ವಸ್ತುವನ್ನ ತೋರಿಸಿ ರೆಮಿಡಿ ಹೇಳಿ ಅಂತೇಳಿ. ಅದನ್ನ ತೋರಿಸಿ ವಿಷಯ ಸ್ಟಾರ್ಟ್ ಮಾಡ್ತೀನಿ ವೀಕ್ಷಕರೇ. ನೋಡಿ, ಈಗ ಆಸ್ಪತ್ರೆಗೆ ಏನಾದ್ರೂ ಟ್ರೀಟ್ಮೆಂಟ್ ನಡೀತಾ ಇದ್ರೆ ಅದ್ರ ಪಾಡಿಗೆ ಅದು ಮುಂದುವರಿಲಿ, ನಡೀಲಿ. ಯಾಕೆಂದ್ರೆ ಎಷ್ಟೇ ಹಣ ಇದ್ರೂ ಕೂಡ ನಮಗೆ ಆರೋಗ್ಯ ಇಲ್ಲ ಅಂದ್ರೆ ಏನು ಮಾಡ್ಲಿಕ್ಕಾಗಲ್ಲ. ಬೆಡ್ ರಿಡನ್ ಆಗಿದ್ರೆ ಎದ್ದು ಕೆಲಸ ಹೇಗ್ ಮಾಡೋದು, ಹಣ ಹೇಗ್ ಗಳಿಸೋದು? ಅದೇ ರೀತಿ ಏನೇ ಆರೋಗ್ಯದ ಸಮಸ್ಯೆ ಇರಲಿ, ನಮಗೆ ಪ್ರಕೃತಿ ಒಂದು ಕಾಸ್ಮಿಕ್ ಎನರ್ಜಿ ಕೊಟ್ಟಂತಹ ಒಂದು ವಿಶೇಷ ದಿವ್ಯವಾದಂತಹ ವಸ್ತು ಇದೆ. ಇದನ್ನ ಬಳಕೆ ಮಾಡಿ ನೋಡಿ. ಅದ್ರ ಜೊತೆ ಜೊತೆಗೆ ನೀವು ಆ medication, medical treatment, medicine, injection ಅದನ್ನ ನಿಲ್ಸೋದು ಬೇಡ, ಎರಡು ಒಟ್ಟೊಟ್ಟಿಗೆ ಮಾಡಿ. ಏನ್ ಮಾಡ್ಬೇಕು ಅಂದ್ರೆ, ಯಾರಿಗೆ ಮನೆಯಲ್ಲಿ ಬಹಳ ಆರೋಗ್ಯದ ಸಮಸ್ಯೆ ಆಗ್ತಾ ಇದೆ, ಒಬ್ರು ತಪ್ಪಿದ್ರೆ ಒಬ್ರು ಹುಷಾರ್ ತಪ್ತಾ ಇದ್ದಾರೆ, ಮಾಟ ಮಂತ್ರ ತಂತ್ರದ ದೋಷ ಇದೆ, ಹೀಗೆ ಆರೋಗ್ಯದ ಸಮಸ್ಯೆ ಬಹಳ ಇದ್ದವರು ಮನೆಯಲ್ಲಿ ಶ್ರೀಚಕ್ರ ಯಂತ್ರ ಇಟ್ಟು ಪೂಜೆ ಮಾಡಬೇಕು. ಶ್ರೀಚಕ್ರ ಯಂತ್ರ ಇಟ್ಟು ಪೂಜೆ ಮಾಡಿ ಪ್ರತಿದಿನ ಇದ್ರ ಎದುರುಗಡೆ ಒಂದು ತಾಮ್ರದ ಚೊಂಬಲ್ಲಿ ನೀರನ್ನ ತುಂಬಿಡ್ಬೇಕು. ನೀರನ್ನ ತುಂಬಿಟ್ಟು ಬೆಳಗ್ಗೆ ತುಂಬಿಟ್ಟು ಬಿಟ್ರೆ ಸಾಯಂಕಾಲ ಗೋಧೂಳಿ ಸಮಯ ಆರೂವರೆ ಏಳು ಗಂಟೆ ಸುಮಾರಿಗೆ ದೇವ್ರ ಮನೆಯಲ್ಲಿ ದೀಪ ಬೆಳಗಿದ್ಮೇಲೆ ಆ ತಾಮ್ರದ ಚೊಂಬಿನಿಂದ ನೀರನ್ನ ವಾಪಸ್ ತಗೋಬೇಕು. ತಗೊಂಡು ಯಾರಿಗೆ ಆರೋಗ್ಯದ ಸಮಸ್ಯೆ ಆಗ್ತಾ ಇದೆ ಅವರಿಗೆ ಹೊಟ್ಟೆ ಕುಡಿಯಕ್ಕೆ ಕೊಡ್ಬೇಕು. ಯಾರು ಮಾಟ ಮಂತ್ರ ತಂತ್ರ ಶಕ್ತಿ ದುಷ್ಟ ಶಕ್ತಿಗೆ ಒಳಗಾಗಿದ್ದಾರೆ ಅವ್ರಿಗೂ ಹೊಟ್ಟೆ ಕುಡಿಸ್ಬೇಕು, ಅವರಿಗೆ ಪ್ರೋಕ್ಷಣೆ ಮಾಡ್ಬೇಕು. ಯಾರು ಪದೇ ಪದೇ ಹುಷಾರ್ ತಪ್ತಾ ಇದ್ದಾರೆ, ಆಸ್ಪತ್ರೆ ಖರ್ಚುಗಳು ಜಾಸ್ತಿ ಆಗ್ತಾ ಇದೆ, ಅನಾರೋಗ್ಯಕ್ಕೊಳಗಾಗಿದ್ದಾರೆ ಅಂತವ್ರಿಗೂ ಕೂಡ ಶ್ರೀಚಕ್ರದ ಮುಂದೆ ಇರುವಂತಹ ಇಟ್ಟಂತಹ ಕನಿಷ್ಠ ಟ್ವೆಲ್ವ್ ಅವರ್ಸ್ ಶ್ರೀಚಕ್ರದ ಮುಂದೆ ನೀರನ್ನ ಇಡಬೇಕು. ಇದ್ರ ಮುಂದೆ ಇಟ್ಟಂತಹ ನೀರನ್ನ ಅವ್ರಿಗೆ ಕುಡಿಸಿದ್ರೆ ಆರೋಗ್ಯದಲ್ಲಿ ಚಮತ್ಕಾರಿ ರೀತಿಯಲ್ಲಿ ವೃದ್ಧಿ ಆಗತ್ತೆ, ಆರೋಗ್ಯ ಸುಧಾರಿಸುತ್ತೆ. ಆದ್ರೆ ಮೆಡಿಕಲ್ ಟ್ರೀಟ್ಮೆಂಟ್ ಮಾತ್ರ ನಿಲ್ಲಿಸಬಾರ್ದು. ಡಾಕ್ಟರ್ ಬರೆದು ಕೊಟ್ಟಂತ ಟ್ಯಾಬ್ಲೆಟ್, ಮೆಡಿಸಿನ್ ಅವೆಲ್ಲ ನಡೀತಾನೆ ಇರಬೇಕು, ಹಾಸ್ಪಿಟ್ಲ್ಗೂ ತೋರಿಸ್ಬೇಕು. ಅದ್ರ ಜೊತೆಗೆ ಇದರ ಪೂಜೆ ಪುನಸ್ಕಾರವನ್ನ ಮಾಡಿ ಇದ್ರ ಮುಂದೆ ಇಟ್ಟಂತಹ ನೀರನ್ನ ಕುಡಿದ್ರೆ ಅದಕ್ಕೆ ದಿವ್ಯವಾದಂತಹ ಶಕ್ತಿ ಬಂದಿರುತ್ತೆ, ಆರೋಗ್ಯದಲ್ಲಿ ಚೇತರಿಕೆ ವೃದ್ಧಿ ಕಾಣಿಸುತ್ತೆ. ಬರೆದಿಟ್ಕೊಳ್ಳಿ. ಈ ಒಂದು ಲಕ್ಷ್ಮೀ ಶ್ರೀಚಕ್ರ ಯಂತ್ರ jeeth media network ಅಲ್ಲಿ ಸಿಗ್ತಾ ಇದೆ. ಇದನ್ನ ಬುಕ್ ಮಾಡ್ಕೊಳ್ಳೋದಕ್ಕೆ ನಾನು ನಂಬರ್ ತೋರಿಸ್ತೀನಿ, ಅದನ್ನ ವಾಟ್ಸಪ್ ನಂಬರ್ ಇದೆ, ಕರೆ ಮಾಡಬೇಡಿ, ಅದಕ್ಕೆ ಮೆಸೇಜ್ ಅನ್ನ ಹಾಕಿ. ಗುರುಗಳು LIVE ಅಲ್ಲಿ ತೋರಿಸಿದಂತ ಶ್ರೀಚಕ್ರ ಯಂತ್ರ ನಮಗೂ ಬೇಕು ಅಂತ ಹೇಳಿ ಇದಕ್ಕೆ ರಿಕ್ವೆಸ್ಟ್ ಹಾಕಿ ಮನೆಗೆ ತರಿಸ್ಕೊಳ್ಳಿ. ಇಪ್ಪತ್ತರಿಂದ ಮೂವತ್ತು ದಿವಸ ನಾನು ಹತ್ತರಿಂದ ಹದಿನೈದು ಲಕ್ಷ ಸಿದ್ಧಿ ಜಪ ಮಾಡಿ ಮನೆಗೆ ಕಳ್ಸಕ್ಕೆ ಸಮಯ ಬೇಕಾಗುತ್ತೆ. ಹಾಗೆ ಇದನ್ನ ತರಿಸ್ಕೊಂಡು ಪೂಜೆ ಮಾಡಕ್ ಶುರು ಮಾಡಿ, ಆರೋಗ್ಯದಲ್ಲಿ ಸಾಕಷ್ಟು ವೃದ್ಧಿ ಕಾಣಿಸುತ್ತೆ. ಬನ್ನಿ ವೀಕ್ಷಕರೇ, ತಡ ಮಾಡದೆ ಇವತ್ತಿನ ವಿಷಯ ಆರಂಭ ಮಾಡೋಣ. ಈ ಕಾರ್ತಿಕ ಮಾಸದಲ್ಲಿ ಯಾವೆಲ್ಲ ವಸ್ತುಗಳನ್ನ ಸ್ನಾನದ ನೀರಿಗೆ ಹಾಕಿ ಪೂಜೆ ಮಾಡಿದ್ರೆ ಏನು ಫಲ, ವಿಶೇಷವಾಗಿ ಶತ್ರು ಕಾಟಕ್ಕೆ ಯಾವುದು ಅಂತ ನೋಡೋಣ. ನೋಡಿ, ಈ ಕಾರ್ತಿಕ ಮಾಸ ಅನ್ನುವಂಥದ್ದು ವಿಶೇಷವಾಗಿ ಅಕ್ಟೋಬರ್ ನವೆಂಬರ್ ತಿಂಗಳಲ್ಲಿ ಬರುತ್ತೆ. ಈಗ ಆಲ್ರೆಡಿ ಸ್ಟಾರ್ಟ್ ಆಗ್ಬಿಟ್ಟಿದೆ. ಅದೇ ರೀತಿ ಈ ತಿಂಗಳು ಶ್ರೀಮನ್ ನಾರಾಯಣ ಯೋಗ ನಿದ್ರೆ, ನಾಲ್ಕು ತಿಂಗಳು ಯೋಗ ನಿದ್ರೆಗೆ ಜಾರಿರ್ತಾರೆ. ಈ ಒಂದು ಕಾರ್ತಿಕ ಏನು ದೇವ ಉಟನಿ ಏಕಾದಶಿ, ಪ್ರಬೋಧನಿ ಏಕಾದಶಿ ಅಂತ ಬರುತ್ತೆ. ಈ ಏಕಾದಶಿಯ ದಿನದಂದು ಎದ್ದು ಕಣ್ಣನ್ನ ಬಿಟ್ಟು ಪ್ರಕೃತಿಯನ್ನ ನೋಡುವಂತಹದ್ದು ನೋಡಿದಾಗ ಪ್ರಕೃತಿಯಲ್ಲಿ ಒಂಥರ ಪಾಸಿಟಿವ್ ವೈಬ್ರೇಷನ್ ಇರುತ್ತೆ. ಅದಕ್ಕೆ ಈ ಮಾಸ ಅತ್ಯಂತ ಪವಿತ್ರ ಮಾಸ ಅಂತ ಹೇಳ್ತಾರೆ. ಅದು ಅಲ್ಲದೆ ತುಳಸಿ ಪೂಜೆಗೆ, ಶ್ರೀಮನ್ ನಾರಾಯಣನ ಪೂಜೆಗೆ, ಅದಕ್ಕೆ ತುಳಸಿ ವಿವಾಹ ಈ ತಿಂಗಳಲ್ಲೇ ಬರುತ್ತೆ ಕಾರ್ತಿಕ ಮಾಸದಲ್ಲಿ. ಈ ಈ ಸಲ ನವೆಂಬರ್ ಎರಡನೇ ತಾರೀಕಿಗೆ ಬಂದಿದೆ. ಹಾಗಾಗಿ ಅತ್ಯಂತ ಪವಿತ್ರವಾದಂತಹ ಮಾಸ ನೋಡಿ. ಇದರ ಬಗ್ಗೆ ಪದ್ಮಪುರಾಣ, ಸ್ಕಂದ ಪುರಾಣ ಮತ್ತು ಅಗ್ನಿ ಪುರಾಣಗಳಲ್ಲಿ ಕಾರ್ತಿಕ ಮಾಸ ಎಷ್ಟು ಪವರ್ಫುಲ್ ಎನ್ನುವುದರ ಬಗ್ಗೆ ಉಲ್ಲೇಖ ಇದೆ. ನೀವು ಹೋಗಿ ಅದನ್ನ ಓದಬಹುದು, ನೋಡಬಹುದು, ಅದರ ಬಗ್ಗೆ ತಿಳ್ಕೊಳ್ಬಹುದು. ಅದೇ ರೀತಿ ಸ್ನಾನದ ನೀರಿಗೆ ಯಾವ ವಸ್ತುಗಳನ್ನ ಹಾಕಿ ಸ್ನಾನ ಮಾಡೋದ್ರಿಂದ ಏನೆಲ್ಲ ಫಲಗಳು ಅಂತ ಕೊಟ್ಟಿದ್ದಾರೆ ಈ ಪುರಾಣಗಳ ಪ್ರಕಾರ ನೋಡೋದಾದ್ರೆ, ಒಂದು ನೋಡಿ ಇಲ್ಲಿ ವಿಶೇಷವಾಗಿ ನಾನು ದರ್ಬೆಯ ಹುಲ್ಲನ್ನ ತೋರಿಸ್ತಾ ಇದ್ದೀನಿ. ಇದು ದರ್ಬೆಯ ಹುಲ್ಲು ನಿಮಗೆ ಗ್ರಂಥಿಕೆ ಅಂಗಡಿ, ದೇವರ ಪೂಜಾ ಸಾಮಗ್ರಿಗಳನ್ನ ಏನು ಮಾರಾಟ ಮಾಡ್ತಾರೆ ಆ ಅಂಗಡಿಗಳಲ್ಲಿ ದರ್ಬೆಯ ಹುಲ್ಲು ಕೊಡಿ ಅಂತಂದ್ರೆ ಕೊಡ್ತಾರೆ, ದರ್ಬೆ ಕೊಡಿ ಅಂದ್ರೆ ಕೊಡ್ತಾರೆ. ನೋಡಿ ಈ ರೀತಿ ಆಗಿರುತ್ತೆ, ನೋಡ್ಕೊಳ್ಳಿ. ಇದನ್ನ ಈ ರೀತಿ ಕಟ್ಟಿ ಕಟ್ಟಿ ಇಟ್ಟಿರ್ತಾರೆ. ಜಸ್ಟ್ ಒಂದು ಕಟ್ಟು ಎರಡು ಕಟ್ಟು ತಂದ್ರೆ ಸಾಕು. ಇದನ್ನ ಈ ದರ್ಬೆ ಎಷ್ಟು ಪರಮ ಪವಿತ್ರವಾದದ್ದು ಅಂದ್ರೆ ಗ್ರಹಣದ ಸಂದರ್ಭದಲ್ಲಿ ನೀರಿಗೆ ಇದನ್ನ ಹಾಕಿಡ್ತಾರೆ. ಈ ದರ್ಬೆಗೆ ಎಷ್ಟು ಮಹತ್ವ ಇದೆ ಇದ್ರ ಬಗ್ಗೆ ಒಂದು ಪಾಡ್ಕಾಸ್ಟೇ ಮಾಡ್ತೀನಿ ನಾನು. ದರ್ಬೆ ಯಾಕೆ ಎಷ್ಟು ಪವರ್ಫುಲ್ ಇದೆ, ಇದಕ್ಕೆ ಆ ಯಾವ ಕೆಟ್ಟದ್ದನ್ನ ನೆಗೆಟಿವ್ ಅನ್ನ ಇದು ಮನೆಗೆ ಬರೋದಕ್ಕೆ ಬಿಡೋದಿಲ್ಲ. ಅದಕ್ಕೆ ಸದಾ ಒಂದು ಕಟ್ಟು ಮನೆಯಲ್ಲಿರ್ಬೇಕು ದರ್ಬೆದು. ನೀವು ಮೇಲೆ ಸಜ್ಜಾದ ಮೇಲೆ ಅಥವಾ ಕಬರ್ಡ್ ಮೇಲೆ ಎಲ್ಲಾದ್ರೂ ಒಂದ್ ಕಡೆ ಇಟ್ಟು ಬಿಡಬೇಕು. ಇದು ಮನೆಯಲ್ಲಿದ್ರೆ ಅತ್ಯಂತ ಪವರ್ಫುಲ್ ಇದು. ಮತ್ತೆ ಇದನ್ನ ಕಾರ್ತಿಕ ಮಾಸದಲ್ಲಿ ದರ್ಬೆ ಒಂದೆರಡು ಹುಲ್ಲು ನೋಡಿ, ದರ್ಬೆಯ ಹುಲ್ಲನ್ನ ಎರಡು ಈ ಕಟ್ಟಿನಿಂದ ಒಂದೆರಡು ಹುಲ್ಲು ತೆಗೀರಿ. ಆ ತೆಗೆದುಬಿಟ್ಟು ಸ್ನಾನದ ನೀರಿಗೆ ಹಾಕಿ ಕಾರ್ತಿಕ ಮಾಸದಲ್ಲಿ ಸ್ನಾನ ಮಾಡೋದ್ರಿಂದ ಏನೆಲ್ಲ ಫಲ ಅಂತ ಹೇಳಿದ್ದಾರೆ ಪುರಾಣಗಳಲ್ಲಿ ಅಂತಂದ್ರೆ ನೋಡಿ, ಇದರಲ್ಲಿ ಒಂದು ರೀತಿಯಾದಂತ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಪ್ಯೂರಿಫೈಯಿಂಗ್ ಗುಣ ಇರುತ್ತಂತೆ. ನೋಡಿ ಎಂತ ಮೈ ಜುಮ್ ಅನ್ನತ್ತೆ ನೋಡಿದ್ರೆ. ಹುಲ್ಲು ಸಾಮಾನ್ಯವಾದ ಹುಲ್ಲು ಕಂಡಂಗೆ ಕಾಣಿಸುತ್ತೆ, ಆದ್ರೆ ಸಾಮಾನ್ಯವಾದ ಹುಲ್ಲಲ್ಲ ಅದು, ಭಯಂಕರ ಶಕ್ತಿ ಇರುತ್ತೆ ಅದಕ್ಕೆ, ದರ್ಬೆ ಹುಲ್ಲಿಗೆ. ಹಾಗಾಗಿ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಪ್ಯೂರಿಫೈಯಿಂಗ್ ಗುಣ ಇರುತ್ತೆ. ಅದಕ್ಕೆ ಅಥರ್ವ ವೇದದಲ್ಲೇ ಹೇಳಿದ್ದಾರೆ, ತೆಗೆದ್ ನೋಡಿ ಬೇಕಾದ್ರೆ ಅಥರ್ವ ವೇದ ಅದರಲ್ಲಿ ಉಲ್ಲೇಖ ಸಿಗುತ್ತೆ. ಹಾಗೆ ಇದನ್ನ ಸ್ನಾನದ ನೀರಿಗೆ ಹಾಕಿ ಸ್ನಾನ ಮಾಡೋದ್ರಿಂದ ಏನಾಗುತ್ತೆ ಅಂತಂದ್ರೆ, ಯಾರು ನಿಮ್ಮ ಮೇಲೆ ಕೆಟ್ಟ ಶಕ್ತಿಗಳನ್ನ ಪ್ರಯೋಗ ಮಾಡ್ತಿದ್ದಾರೆ, ತಾಂತ್ರಿಕ ಪ್ರಯೋಗಗಳನ್ನ ಮಾಡ್ತಾ ಇದ್ದಾರೆ, ಕೃತ್ರಿಮ ಪ್ರಯೋಗಗಳನ್ನ ಮಾಡ್ತಾ ಇದ್ದಾರೆ, ಮಾಟತಂತ್ರ ದೋಷಗಳನ್ನ ಮಾಡ್ತಾ ಇದ್ದಾರೆ, ಯಾರು ದರ್ಬೆಯನ್ನ ಸ್ನಾನದ ನೀರಿಗೆ ಕಾರ್ತಿಕ ಮಾಸದಲ್ಲಿ ಹಾಕಿ ಸ್ನಾನ ಮಾಡ್ತೀರಿ ಅವರಿಗೆ ರಿಟರ್ನ್ ವಾಪಸ್ ಹೊಡೆಯುತ್ತೆ. ಅವರು ನಿಮ್ಮ ನಿಮ್ಮ ಸಹವಾಸನೆ ಬೇಡ ಜನ್ಮ ಪರ್ಯಂತ ಅಂತ ವಿಲ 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 ಒದ್ದಾಡ್ಬಿಡ್ತಾರೆ ಅವರು. ಅಷ್ಟು ಪವರ್ಫುಲ್ ಫುಲ್ ಇದು. ಹಾಗಾಗಿ ನಾಳೆನೆ ನಿಮ್ಮ ಮನೆ ಹತ್ತಿರದ ಅಂಗಡಿಗಳಲ್ಲಿ ಹೋಗಿ ದರ್ಬೆ ಹುಲ್ಲಿದೆಯಾ ಅಂತ ಕೇಳಿ, ಈ ರೀತಿಯಾಗಿ ತೋರಿಸಿ, ಅವರಿಗೆ ಗೊತ್ತಾಗುತ್ತೆ. ಇದ್ರ ಸ್ಕ್ರೀನ್ ಶಾಟ್ ತೋರಿಸಿ ದರ್ಬೆ ಅಂತ ಹೇಳ್ತಾರೆ. ಈ ದರ್ಬೆಯ ಒಂದು ಸಣ್ಣ ಕಟ್ಟನ್ನ ತಗೊಂಡ್ಬನ್ನಿ, ಅದರಲ್ಲಿ ಇಪ್ಪತ್ತು ಮೂವತ್ತು ಹುಲ್ಲಿರುತ್ತೆ. ಅದನ್ನ ಕಾರ್ತಿಕ ಮಾಸ ಮುಗಿಯೋರ್ಗು ಡೈಲಿ ಒಂದೊಂದೇ ಹುಲ್ಲು, ಎರಡೆರಡು ಹುಲ್ಲು ಹಾಕೊಂಡು ಸ್ನಾನ ಮಾಡಿ. ಸ್ನಾನದ ನೀರಿಗೆ ಬಕೆಟಲ್ಲಿ ಅದು ಉಳಿತು ಅಂದ್ರೆ ಅದನ್ನ ಕಲೆಕ್ಟ್ ಮಾಡಿ ಮನೆ ಹೊರಗಡೆ ಮರದ ಕೆಳಗಡೆ ಹಾಕಿ. ಇಂಥ ಪವರ್ಫುಲ್ ವಸ್ತುವನ್ನು ಹಾಕಿ ಸ್ನಾನ ಮಾಡಿದ್ರೆ ಶತ್ರುನಾಶ ಖಚಿತ, ಖಂಡಿತ. ಅದೇ ರೀತಿ ವೀಕ್ಷಕರೇ, ಇನ್ನೂ ಒಂದು ವಸ್ತುವನ್ನ ತೋರಿಸ್ತೀನಿ. ಕಾರ್ತಿಕ ಮಾಸದಲ್ಲಿ ವಿಶೇಷವಾಗಿ ನೀವು ಮನೆಗೆ ಬರ್ಮಾಡ್ಕೊಳ್ಳೋದಾಗ್ಲಿ ಅಥವಾ ಮನೆಯಲ್ಲಿದ್ದವರು ಪೂಜೆ ಮಾಡೋದಾಗ್ಲಿ ಅಥವಾ ಬುಕ್ ಮಾಡ್ಕೊಳ್ಳೋದಾದ್ರಿ ಮಾಡ್ಕೊಂಡ್ರೆ ಲಕ್ಷ್ಮೀ ಶ್ರೀಚಕ್ರ ಯಂತ್ರ. ಈ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಅನ್ನೋದೇನಿದೆ, ಇದರ ಕಾಸ್ಮಿಕ್ ಎನರ್ಜಿ ನೋಡಿ, ಇಲ್ಲಿ ಜಿಯೋಮೆಟ್ರಿಕ್ ಡಿಸೈನ್ ಏನ್ ನೋಡ್ತಾ ಇದ್ದೀರಿ, ಇದು ಸಾಕ್ಷಾತ್ ಆದಿಶಕ್ತಿ ಪರಾಶಕ್ತಿ ಅಮ್ಮನವರಿಂದ ನಿರ್ಮಾಣ ಆದಂತ ವಸ್ತು. ಈ ವಸ್ತು ಮನೆಯಲ್ಲಿದ್ರೆ ಮನೆ ಸುತ್ತ ಐದಾರು ಮೀಟರ್ ಯಾವ ಮಾಟ ಮಂತ್ರ ತಂತ್ರ ದೋಷ ಮನೆ ಒಳಗಡೆ ಬರೋದಿಲ್ಲ. ಹೆದರಿ ಹೆದರಿ ಆ ಕಡೆಯಿಂದ ಬೆಂಕಿ ಬೆಂಕಿ ತರ ಕಾಣಿಸುತ್ತೆ ಇದು. ಮಾಟ ಮಂತ್ರ ತಂತ್ರ ದೋಷಕ್ಕೆ ಈ ಲಕ್ಷ್ಮೀ ಶ್ರೀಚಕ್ರ ಬೆಂಕಿ ತರ ಕಾಣಿಸುತ್ತೆ. ಯಾವ ಮನೆಯಲ್ಲಿ ಶ್ರೀಚಕ್ರ ಯಂತ್ರ ಇರುತ್ತೆ ಆ ಮನೆ ಒಳಗಡೆ ಮಾಟ ಮಂತ್ರ ತಂತ್ರ ದೋಷ ಬರೋದಿಲ್ಲ, ನೆಗೆಟಿವ್ ಎನರ್ಜಿ ಇರೋದಿಲ್ಲ, ಕೆಟ್ಟ ಶಕ್ತಿಗಳು ಬರೋದಿಲ್ಲ, ಶತ್ರು ಕಾಟಗಳು ಇರೋದಿಲ್ಲ. ಹಾಗಾಗಿ ಈ ವಸ್ತುವನ್ನ ತಂದಿಟ್ಟು ಪೂಜೆ ಮಾಡಿ. ಜೊತೆಗೆ ಇದು ಸಾಕಷ್ಟು ಹಣವನ್ನ ಮ್ಯಾಗ್ನೆಟ್ ತರ ಎಳೆಯುತ್ತೆ ಲಕ್ಷ್ಮೀ ಶ್ರೀಚಕ್ರ ಯಂತ್ರ. ಇದು ಶ್ರೀಚಕ್ರ ಯಂತ್ರ ಯಾರ ಮನೆಯಲ್ಲಿದೆ ಅವ್ರ ಮನೆಗೆ ಹಣಕಾಸಿಗೆ ಯಾವ ಕೊರತೆನೂ ಆಗೋದಿಲ್ಲ. ಹಾಗಾಗಿ ಈ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಕೂಡ ಕಾರ್ತಿಕ ಮಾಸದಲ್ಲಿ ತರಿಸ್ಕೋಬೇಕು. ಬುಕ್ ಮಾಡ್, ಈಗ ಪರಮ ಪವಿತ್ರವಾದ ತಿಂಗಳು ನಡೀತಾ ಇದೆ, ಪಟ್ ಅಂತ ಬುಕ್ ಮಾಡ್ಕೊಳ್ಳಿ. ನಿಮ್ಮ ಹೆಸರಲ್ಲಿ ಇವತ್ತಿಂದನೇ ಪೂಜೆ ಸ್ಟಾರ್ಟ್ ಆಗುತ್ತೆ, ಒಂದು ತಿಂಗಳಾದ್ಮೇಲೆ ಮನೆಗೆ ಕಳಿಸ್ತೀವಿ. ಇದನ್ನ ಯಾರು ಕಾರ್ತಿಕ ಮಾಸದಲ್ಲಿ ಬುಕ್ ಮಾಡ್ಕೋತೀರಿ, ವರ್ಷದೊಳಗಡೆ ನಿಮ್ಮ ಅದೃಷ್ಟವೇ ಬದಲಾಗುತ್ತೆ ವೀಕ್ಷಕರೇ. ಇದನ್ನ ಬುಕ್ ಮಾಡ್ಕೊಳ್ಳೋದಕ್ಕೆ ಲೇಟ್ ಆಗಿ ಜಾಯ್ನ್ ಆದವರಿಗೆ ನಂಬರ್ ಅನ್ನ ತೋರಿಸ್ತೀನಿ. ಗುರುಗಳು ನೇರ ಪ್ರಸಾರದಲ್ಲಿ ತೋರಿಸಿದ ಶ್ರೀಚಕ್ರ ಯಂತ್ರ ನಮ್ಗೆ ಬೇಕು, ಕಾರ್ತಿಕ ಮಾಸದಲ್ಲಿ ಬುಕ್ ಮಾಡ್ಕೊಂಡು ಕಳಿಸಿ ಅಂತ ಹೇಳಿ ಈ ನಂಬರ್ಗೆ ರಿಕ್ವೆಸ್ಟ್ ಹಾಕೋದಕ್ಕೆ ಮರಿಬೇಡಿ. ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಂಡಿದ್ದೀರಿ ಅನ್ಕೊಂಡಿದ್ದೀನಿ. ಬನ್ನಿ ವೀಕ್ಷಕರೇ, ಮುಂದಿನ ವಸ್ತು ಯಾವುದು, ಪರಮ ಪವಿತ್ರ ವಸ್ತು ಯಾವುದು ಅಂತ ನೋಡೋಣ. ಈ ಕಾರ್ತಿಕ ಮಾಸದಲ್ಲಿ ವಿಶೇಷವಾಗಿ ನಾವು ಸ್ನಾನಕ್ಕೆ ಹಾಕಬೇಕಾದಂತಹ ಎರಡನೆಯ ವಸ್ತು ಯಾವುದು ಅಂತ ಹೇಳಿ ನಿಮಗೆ ಹೇಳ್ತೀನಿ. ಎರಡನೆಯ ವಸ್ತು ಯಾವುದು ಅಂತ ನೋಡ್ಲಿಕ್ಕಾಗಿ ವೀಕ್ಷಕರೇ, ಗಂಗ್ ನೋಡಿ, ಗೋಮೂತ್ರ ಅಂತ ಹೇಳ್ತಾರೆ. ಇಲ್ಲಿ ತಾವು ಗಮನಿಸ್ತಾ ಇದ್ದೀರಿ, ಈ ಗೋಮೂತ್ರ ಪರಮ ಪವಿತ್ರವಾದಂತಹ ಈ ಗೋಮೂತ್ರವನ್ನ ಸ್ನಾನದ ನೀರಿಗೆ ಹಾಕಿ ಸ್ನಾನ ಮಾಡೋದ್ರಿಂದ ಏನೆಲ್ಲ ಲಾಭಗಳು ಸಿಗುತ್ತೆ ಅಂತ ಹೇಳ್ತೀನಿ. ಗಂಜಳ ಅಂತ ಹೇಳ್ತಾರೆ, ಗೋಮೂತ್ರ ಅಂತ ಹೇಳ್ತಾರೆ, ಎಲ್ಲ ಕಡೆಗೂ ಸಿಗುತ್ತೆ. ಈ ಗೋಮೂತ್ರ ಒಂದೇ ಒಂದು ಹನಿ, ಚಿಕ್ಕ ಹನಿ ಸ್ನಾನದ ನೀರಿಗೆ ಹಾಕಿ ಕಾರ್ತಿಕ ಮಾಸದಲ್ಲಿ ಸ್ನಾನ ಮಾಡೋದ್ರಿಂದ ನೋಡಿ ಔರಾ ಕ್ಲೀನ್ ಆಗುತ್ತೆ, ಚಕ್ರಗಳು ಆಕ್ಟಿವೇಟ್ ಆಗುತ್ತೆ. ಬ್ಲ್ಯಾಕ್ ಮ್ಯಾಜಿಕ್ ಅಂದ್ರೆ ಕೆಟ್ಟ ಕಣ ದೃಷ್ಟಿ, ಮಾಟ ಮಂತ್ರ ತಂತ್ರ ದೃ ಅಂತ ದೃಷ್ಟಿ ದೋಷಗಳು, ಮಾಟ ಮಂತ್ರ ದೋಷಗಳಿದ್ರೆ ಆ ವ್ಯಕ್ತಿಯ ಮೈಯಿಂದ ಪಟ್ಟಂತ ಹೊರಗಡೆ ಹೋಗುತ್ತೆ, ಸುಟ್ಟು ಭಸ್ಮ ಆಗುತ್ತೆ ಕೆಟ್ಟದ ಒಂದು ದೋಷಗಳು. ಶತ್ರುನಾಶ ಆಗತ್ತೆ ಅಂತ ಹೇಳ್ತಾರೆ, ನೆಗೆಟಿವಿಟಿ ದೂರ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಈ ಕಾರ್ತಿಕ ಮಾಸದಲ್ಲಿ ನೀವು ಬೇಕಾದ್ರೆ ಎರಡು ದಿವಸಕ್ಕೊಂದ್ಸಲ, ವಾರಕ್ಕೊಂದ್ಸಲ ಈ ಗೋಮೂತ್ರ ಏನಿದೆ, ಗಂಜಳ ಎಲ್ಲ ಕಡೆಗೆ ಸಿಗುತ್ತೆ. ಗೋಮೂತ್ರ, ಹಸುವಿನ ಗೋಮೂತ್ರ, ಅದನ್ನ ಒಂದೇ ಒಂದು ಹನಿ ಹಾಕಿ ಸ್ನಾನದ ನೀರಿಗೆ ಹಾಕಿ ಸ್ನಾನ ಮಾಡಿ ನೋಡಿ, ಎಂತಹ ಪವರ್ ಪವರ್ ಇದೆ ಅಂತ ನಿಮಗೆ ಗೊತ್ತಾಗುತ್ತೆ. ಇನ್ನು ನೆಕ್ಸ್ಟ್ ಐಟಮ್ ಅನ್ನ ನೋಡ್ಲಿಕ್ಕಾಗಿ ನಾವು ಕರ್ಪೂರ ಅಂತ ಹೇಳ್ತಾರೆ. ಕರ್ಪೂರ ನೀವು ದೇವರ ಮನೆಗೆ ಬಳಸೇ ಬಳಸ್ತೀರಾ, ದೇವರ ಮನೆಯಲ್ಲಿ ಆರತಿಗೆ, ಮಂಗಳಾರತಿಗೆ ಕರ್ಪೂರ, ಒಂದೊಂದೇ ಕರ್ಪೂರ ಕಾರ್ತಿಕ ಮಾಸದಲ್ಲಿ ವಾರದಲ್ಲಿ ಮೂರ್ ಮೂರು ದಿವಸಕ್ಕೊಂದ್ಸಲ, ವಾರಕ್ಕೊಂದ್ಸಲ ಕಾರ್ತಿಕ ಮಾಸದಲ್ಲಿ ಸ್ನಾನದ ನೀರಿಗೆ ಒಂದೇ ಒಂದು ಸಣ್ಣ ಕರ್ಪೂರ ಹಾಕಿ ಸ್ನಾನ ಮಾಡೋದ್ರಿಂದ ಏನೆಲ್ಲ ಫಲ ಅಂತ ಹೇಳ್ತಾರೆ ಅಂತಂದ್ರೆ, ಇದು ಗುಪ್ತ ಶತ್ರುಗಳನ್ನ ದೂರ ಇಡುತ್ತೆ. ಅಲ್ಲದೆ ಗುಪ್ತ ಶತ್ರುಗಳು ನಿಮಗೆ ಈ ಮೆಂಟಲಿ ಏನ್ ಡಿಸ್ಟರ್ಬ್ ಮಾಡ್ತಾರೆ, ನಿಮ್ಮ ಕೆಲಸಕ್ಕೆ ಅಡೆತಡೆಗಳು ಮಾಡ್ತಾರೆ, ಹಿತಶತ್ರು, ಹಿಡನ್ ಎನಿಮೀಸ್, ಅವ್ರ ಹೆಸರೇ ನಿಮ್ಗೆ ಗೊತ್ತಿರಲ್ಲ, ನೇರವಾಗಿ ಮುಖದ ಮೇಲೆ ಚೆನ್ನಾಗಿ ಮಾತಾಡ್ತಿರ್ತಾರೆ, ಹಿಂದ್ಗಡೆ ಏನ್ ಶತ್ರುತ್ವ ಮಾಡ್ತಾರೆ ಗೊತ್ತಾಗಲ್ಲ. ಅಂಥವ್ರನ್ನ ಸೆದೆ ಬಡಿಯೋದಕ್ಕೆ, ಅಂಥವ್ರ ಕಾಟದಿಂದ ದೂರ ಬರೋದಕ್ಕೆ ಕಾರ್ತಿಕ ಮಾಸದಲ್ಲಿ ವಾರಕ್ಕೆ ಒಂದು ಸಲ, ಮೂರ್ ದಿ ಮೂರು ಅಥವಾ ನಾಲ್ಕು ದಿವಸಕ್ಕೆ ಒಂದು ಸಲ ಸಣ್ಣ ಕರ್ಪೂರದ ತುಂಡನ್ನ ಸ್ನಾನದ ನೀರಿಗೆ ಹಾಕಿ ಸ್ನಾನ ಮಾಡೋದ್ರಿಂದ ಗುಪ್ತ ಶತ್ರುಗಳನ್ನ ಸೆದೆ ಬಡಿಬಹುದು, ಅವರ ಕಾಟದಿಂದ ದೂರ ಇರಬಹುದು. ಅವ್ರ ಪಾಡಿಗೆ ಅವ್ರು ಚೆನ್ನಾಗಿರ್ತಾರೆ, ನಿಮ್ಮ ಪಾಡಿಗೆ ನೀವು ಚೆನ್ನಾಗಿರ್ತೀರ, ಯಾರಿಗೂ ತೊಂದರೆ ಇಲ್ಲ ಇದ್ರ ಇದರಿಂದ. ಇನ್ನ ನೆಕ್ಸ್ಟ್ ನೋಡ್ಲಿಕ್ಕಾಗಿ ನಾವು ಕಪ್ಪು ಎಳ್ಳು ಅಂತ ಹೇಳ್ತಾರೆ. ಈ ಕಪ್ಪು ಎಳ್ಳನ್ನ ಕಾರ್ತಿಕ ಮಾಸದಲ್ಲಿ ವಾರಕ್ಕೆ ಒಮ್ಮೆ ಸ್ನಾನದ ನೀರಿಗೆ ಹಾಕಿ ಸ್ನಾನ ಮಾಡೋದ್ರಿಂದ ಗ್ರಹದೋಷಗಳಿಂದ ಮುಕ್ತಿ ಅಂತ ಹೇಳುತ್ತೆ. ಗ್ರಹದೋಷ ಈ ಗರುಡ ಪುರಾಣದಲ್ಲಿ ಇದರ ಉಲ್ಲೇಖ ಸಿಗುತ್ತೆ, ತಾವು ಓದಬಹುದು ಹೋಗಿ. ಗರುಡ ಪುರಾಣದಲ್ಲಿ ಹೇಳಿದ ಪ್ರಕಾರ ಗ್ರಹದೋಷಗಳಿಂದ ಮತ್ತು ಹಿಡನ್ ಎನಿಮೀಸ್, ಸೀಕ್ರೆಟ್ ಶತ್ರುಗಳಿಂದ ಮುಕ್ತಿ ಸಿಗುತ್ತೆ. ಹಾಗಾಗಿ ಒಂದು ಇಷ್ಟೆಷ್ಟು ಚಿಟಿಕೆ ಕಪ್ಪು ಎಳ್ಳನ್ನ ಸ್ನಾನದ ನೀರಿಗೆ ವಾರಕ್ಕೊಮ್ಮೆ ಕಾರ್ತಿಕ ಮಾಸದಲ್ಲಿ ಹಾಕಿ ಸ್ನಾನ ಮಾಡೋದ್ರಿಂದ ಆ ಶ ಇಂಥ ಶತ್ರು ಇದ್ದಾನೆ, ಆ ಶತ್ರು ದಮನ ಆಗ್ಬೇಕು ಅಂದ್ರೆ ಆತ ದಮನ ಆಗ್ತಾನೆ. ಅವ್ರ ಪಾಡಿಗೆ ಅವ್ರು ಚೆನ್ನಾಗಿರ್ತಾರೆ, ನಿಮ್ ಪಾಡಿಗೆ ನೀವು ಚೆನ್ನಾಗಿರ್ತೀರಾ. ಅವ್ರಿಗೂ ಏನ್ ತೊಂದರೆ ಇಲ್ಲ, ನಿಮಗೂ ಏನ್ ತೊಂದರೆ ಇಲ್ಲ. ಶತ್ರುನಾಶ ಕಟ್ಟಿಟ್ಟ ಬುತ್ತಿ ಖಚಿತ. ಇದನ್ನ ಮಾಡಿ ನೋಡಿ. ಇನ್ನ ನೆಕ್ಸ್ಟ್ ಅರಿಶಿಣ. ಅರಿಶಿಣವನ್ನ ಹಾಕಿ ಸ್ನಾನ ಮಾಡೋದ್ರಿಂದ ಏನೆಲ್ಲ ಲಾಭ ಅಂತ ನೋಡೋಣ. ಈ ಒಂದು ವಿಶೇಷವಾಗಿ ಕಾರ್ತಿಕ ಮಾಸದಲ್ಲಿ ಅರಿಶಿಣವನ್ನ ಹಾಕಿ ಸ್ನಾನ ಮಾಡೋದ್ರಿಂದ, ಇದನ್ನು ಕೂಡ ವಾರದಲ್ಲಿ ಎರಡು ದಿವಸ, ವಾರಕ್ಕೆ ಒಮ್ಮೆ ಒಂದೊಂದು ಅರ್ಧ ಚಮಚ, ಒಂದು ಚಮಚ ಅರಿಶಿಣ ಪುಡಿಯನ್ನ ಸ್ನಾನದ ನೀರಿಗೆ ಹಾಕಿ ಸ್ನಾನ ಮಾಡೋದ್ರಿಂದ ಕಾರ್ತಿಕ ಮಾಸದಲ್ಲಿ ಏನು ಲಾಭ? ಪುರಾಣಗಳ ಪ್ರಕಾರ ಇದು ಇಂಟರ್ನಲ್ ಆಂಗರ್, ಅಂದ್ರೆ ಕೋಪ ಕೋಪ ಬರ್ತಾ ಇರುತ್ತೆ ಇಮಿಡಿಯೇಟ್ಲಿ, ಮುಗಿನ ಮೇಲೆ ಕೋಪ ಅಂತಾರಲ್ಲ, ಸಡನ್ ಆಗಿ ರಿಯಾಕ್ಟ್ ಮಾಡೋದು, ಕ್ಷಣ ಚಿತ್ತ ಕ್ಷಣ ಪಿತ್ತ, ಕೈಗೆ ಸಿಕ್ಕಿದ್ದನ್ನ ಬಿಸಾಕೋದು. ಯಾರಲ್ಲಿ ಕೋಪ ಜಾಸ್ತಿ ಇರುತ್ತೆ ಅವ್ರ ಕೋಪ ತಣ್ಣಗಾಗತ್ತೆ. ಮನೆಯಲ್ಲಿ ಯಾರಿಗಾದ್ರೂ ಕೋಪ ತಾಪ ಇದ್ರೆ ಕಾರ್ತಿಕ ಮಾಸದಲ್ಲಿ ಅವರು ಸ್ನಾನ ಮಾಡುವಂತ ನೀರಿಗೆ ಅರಿಶಿಣದ ಪುಡಿ ಹಾಕಿ ಸ್ನಾನ ಮಾಡಿಸಿ ನೋಡಿ. ಅದೇ ರೀತಿಯಲ್ಲಿ ಯಾವ ಶತ್ರು ಕಾಟ ನಿಮಗಿರುತ್ತೆ, ಆ ಶತ್ರು ಜನ್ಮ ಪರ್ಯಂತ ನಿಮ್ಮನ್ನು ಮಾತಾಡಿಸೋದು ಇಲ್ಲ, ತಿರುಗಿನೂ ಕೂಡ ನೋಡೋದಿಲ್ಲ ಅಂತ ಪವರ್ ಇದು. ಇದನ್ನು ಹಾಕಿ ನೋಡಿ. ಆಮೇಲೆ ಮುಂದಿನ ವಸ್ತುವನ್ನ ನೋಡ್ಲಿಕ್ಕಾಗಿ ನೋಡಿ, ಕಲ್ಲುಪ್ಪು, ಹರಳುಪ್ಪು, ಸಮುದ್ರದ ಉಪ್ಪು ಅಂತ ಹೇಳ್ತೀವಿ. ಈ ಚಿಟಿಕೆ ಕಲ್ಲುಪ್ಪನ್ನ ಕಾರ್ತಿಕ ಮಾಸದಲ್ಲಿ ವಾರದಲ್ಲಿ ಎರಡು ದಿವಸ ಒಂದ್ ದಿವಸ ಹಾಕಿ ಸ್ನಾನ ಮಾಡೋದ್ರಿಂದ ಏನು ಲಾಭ ಅಂತ ಹೇಳಿದ್ದಾರೆ ಅಂತಂದ್ರೆ, ಇದು ಬ್ಲಾಕೇಜಸ್ ತೆಗೆಯುತ್ತೆ. ಯಾರಾದ್ರೂ ನಿಮಗೆ ಏಳಿಗೆ ಆಗೋ ತರ ಆಗದೆ ಇರೋ ತರ ಮಾಡಿಸಿದ್ರೆ, ನಿಮ್ಮ ಕೈಯಲ್ಲಿ ಹಣ ಉಳಿಬಾರ್ದು ಅನ್ನೋ ತರ ಮಾಡಿಸಿದ್ರೆ, ನಿಮಗೆ ಕೆಲಸ ಸಿಗ್ಬಾರ್ದು ಅನ್ನೋ ತರ ಮಾಡಿಸಿದ್ರೆ, ನೀವು ಕೆಲಸ ಕಳ್ಕೋಬೇಕು ಅನ್ನೋ ತರ ಮಾಡಿಸಿದ್ರೆ, ನಿಮ್ಮ ವ್ಯಾಪಾರ ಡೌನ್ ಆಗ್ಬೇಕು ಅನ್ನೋ ತರ ಮಾಡಿಸಿದ್ರೆ, ಅಥವಾ ಮಕ್ಕಳಿಗೆ ಮದುವೆ ಸೆಟ್ ಆಗ್ಬಾರ್ದು ಅನ್ನೋ ತರ ಮಾಡಿಸಿದ್ರೆ, ಈ ರೀತಿಯಾದ ಕುತಂತ್ರಗಳನ್ನ ಮಾಡಿಸಿದ್ರೆ ಕಲ್ಲುಪ್ಪನ್ನ ಸ್ನಾನದ ನೀರಿಗೆ ಹಾಕಿ ಸ್ನಾನ ಮಾಡೋದ್ರಿಂದ ಅದೆಲ್ಲದರಿಂದ ಹೊರಗಡೆ ಬರ್ತೀರಿ, ಅದರೆಲ್ಲದರಿಂದ ಮುಕ್ತಿ ಸಿಗುತ್ತೆ ಅಂತ ಹೇಳಿದ್ದಾರೆ. ಇನ್ನ ವಿಶೇಷವಾಗಿ ಈ ಒಂದು ಕಾರ್ತಿಕ ಮಾಸದ ಸಂದರ್ಭದಲ್ಲಿ ಒಂದು ಮಂತ್ರವನ್ನ ಹೇಳ್ಕೊಡ್ತೀನಿ. ಈ ವಸ್ತುಗಳನ್ನ ಹಾಕಿ ಸ್ನಾನ ಮಾಡೋದಕ್ಕಿಂತ ಮುಂಚೆ ಒಂದು ಏಳು ಸಲ ಓಂ ಹ್ರೀಂ ಶತ್ರುನಾಶಾಯ ನಮಃ, ಓಂ ಹ್ರೀಂ ಶತ್ರುನಾಶಾಯ ನಮಃ ಬರ್ಕೊಳ್ಳಿ ಮಂತ್ರ ಅದನ್ನ. ಓಂ ಹ್ರೀಂ ಶತ್ರುನಾಶಾಯ ನಮಃ ಅಂತ ಏಳು ಸಲ ಅಂದ್ಬಿಟ್ಟು ಆ ವಸ್ತುಗಳನ್ನ ನಾನೇನು ಹೇಳಿದ್ದೀನಿ ಹಾಕಿ ಸ್ನಾನ ಮಾಡೋದ್ರಿಂದ ಬಹಳ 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 ಪವರ್ ಇರುತ್ತೆ. ಮಾಡ್ಕೊಳ್ಳಿ. ಎಲ್ಲ ವಸ್ತುನು ಒಂದೇ ದಿವಸ ಹಾಕೋಬೇಡಿ, ಎರಡೆರಡು ಎರಡೆರಡು ಮೂರ್ ಮೂರು ದಿವಸದ ಗ್ಯಾಪ್ ಬಿಟ್ಕೊಂಡು ದರ್ಬೆ ಹುಲ್ಲು ಹೇಳಿದ್ದೀನಿ, ಎಳ್ಳು ಹೇಳಿದ್ದೀನಿ, ಆಮೇಲೆ ಕಲ್ಲುಪ್ಪು ಹೇಳಿದ್ದೀನಿ, ಅರ್ಶಿನ ಹೇಳಿದ್ದೀನಿ, ಗಂಜಳ ಗೋಮೂತ್ರ ಹೇಳಿದ್ದೀನಿ, ಇಂಥ ವಸ್ತುಗಳನ್ನು ಹೇಳಿದ್ದೀನಿ. ಅದರ ಬಳಕೆ ಮಾಡ್ಕೊಳ್ಳಿ. ಖರ್ಚೇ ಇಲ್ಲದಂಥ ವಸ್ತು ಮನೆಯಲ್ಲಿ ಕೆಲವೊಂದು ವಸ್ತು ಮನೆಯಲ್ಲಿ ಸಿಗುತ್ತೆ, ಇನ್ನು ಕೆಲವೊಂದನ್ನ ಒಂದು ಹತ್ತೋ ಇಪ್ಪತ್ತು ರೂಪಾಯಿ ಕೊಟ್ಟರೆ ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುತ್ತೆ. ಇಷ್ಟನ್ನು ಮಾಡ್ಕೊಳ್ಳಿ, ಶತ್ರು ಕಾಟದಿಂದ ಮುಕ್ತಿ ಪಡೀರಿ. ನಾವು ಶತ್ರುಗಳಿಗೂ ಕೂಡ ಕೆಟ್ಟದ್ದನ್ನು ಬಯಸೋದು ಬೇಡ, ಅವರು ಚೆನ್ನಾಗಿರ್ಲಿ ಭಗವಂತ ಅಂತ ಪ್ರಾರ್ಥನೆ ಮಾಡೋಣ. ನೀವು ನಿಮ್ಮ ಪಾಡಿಗೆ ನೀವು ಚೆನ್ನಾಗಿರಿ, ಅವ್ರ ಪಾಡಿಗೆ ಅವ್ರು ಚೆನ್ನಾಗಿರ್ಲಿ, ಯಾರಿಗೂ ಕೆಟ್ಟದ್ದಾಗೋದು ಬೇಡ, ಎಲ್ರಿಗೂ ಒಳ್ಳೇದಾಗ್ಲಿ ಅನ್ನೋದೇ ನಮ್ಮ ಉದ್ದೇಶ. ಸಾತ್ವಿಕ ವಿಧಾನವನ್ನು ಹೇಳ್ಕೊಟ್ಟಿದ್ದೀನಿ. ಇದರ ಏನು ಇದರ ಉಲ್ಲೇಖವನ್ನ ನೀವು ನೋಡಬೇಕು ಅಂದ್ರೆ, ಆ ಕಾರ್ತಿಕ ಮಾಸದಲ್ಲಿ ಶತ್ರುನಾಶಕ್ಕಾಗಿ ಯಾವ ವಸ್ತು ಹಾಕೊಂಡು ಸ್ನಾನಕ್ಕೆ ಮಾಡ್ತೀವಿ ಅದರ ಬಗ್ಗೆ ನಾನು ಮೊದಲೇ ಹೇಳಿದ ಹಾಗೆ ಪದ್ಮ ಪುರಾಣ, ಸ್ಕಂದ ಪುರಾಣ ಮತ್ತು ಅಗ್ನಿ ಪುರಾಣದಲ್ಲಿ ಇದರ ಉಲ್ಲೇಖ ಸಿಗುತ್ತೆ. ಹಾಗಾಗಿ ಇದರ ಉಲ್ಲೇಖಗಳನ್ನ ತಾವು ನೋಡಬಹುದು ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ನಾಳೆ ಸಂಜೆ ಮತ್ತೆ ಕಾರ್ತಿಕ ಮಾಸದ ವಿಶೇಷ ಸಂಚಿಕೆಗಳನ್ನ ತಗೊಂಡು ನಿಮ್ಮ ಮುಂದೆ ಬರ್ತೀನಿ. ತುಳಸಿ ವಿವಾಹ ಬರ್ಲಿಕ್ಕಿದೆ, ಅದರ ಅದ್ಭುತ ರೆಮಿಡಿಗಳನ್ನ ತಗೊಂಡು ಬರ್ತೀನಿ. ಇನ್ನು ತಾವು ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ವಿಡಿಯೋಗೆ ಲೈಕ್ ಕೊಡಿ. ನಿಮ್ಮ ನಿಮ್ಮ ಬಳಿ ಈ ವಿಡಿಯೋ ಇಟ್ಕೊಳ್ಳೋದು ಬೇಡ. ಅದ್ಭುತ ರೆಮಿಡಿ ತಿಳಿಸಿದಂತಹ, ಜೀವನದಲ್ಲಿ ಬೆಳಕು ತನ್ನ ತರುವಂತಹ ವಿಡಿಯೋ ಇದು. ಎಲ್ಲರೊಂದಿಗೂ ಪ್ರಸಾರ ಪ್ರಚಾರ ಮಾಡಿ, ನಿಮ್ಮ ಸ್ನೇಹಿತರು, ನೆರೆಯವರು, ಸಂಬಂಧಿಕರು ಎಲ್ರಿಗೂ ಪ್ರಸಾರ ಮಾಡಿ, ಒಳ್ಳೇದಾಗುತ್ತೆ. ಕಷ್ಟ ಬಂದಿದೆ ಅಂತ ತಲೆ ಮೇಲೆ ಕೈ ಹೊತ್ಕೊಂಡು ಕೊಡೋದು ಬೇಡ. ಕಷ್ಟ ಸಾಸಿವೆ ಕಾರಣಷ್ಟು. ಕಷ್ಟವನ್ನ ತಲೆ ಎತ್ತಿ ನೋಡೋಣ, ಎದೆಗೊಟ್ಟು ಹೊಡೆದೊಳಿಸೋಣ. ಹೇಳಿ ವೀಕ್ಷಕರೇ, ಎದ್ದೇಳಿ, ನಿಮ್ಮದೇ ಗೆಲುವು. ನೀವು ಗೆಲ್ತೀರಾ, ನೀವು ಗೆಲ್ಲಬೇಕು. ಕಷ್ಟ ಸೋಲ್ಬೇಕು, ನೀವು ಸೋಲ್ಬಾರ್ದು. ಕಷ್ಟ ಸೋಲಬೇಕು, ನೀವು ಗೆಲ್ಲಬೇಕು.
ಮತ್ತೆ ಜಾಸ್ತಿ ಖರ್ಚು ಮಾಡೋದು ಬೇಡ, ಅಡುಗೆ ಮನೆಯಲ್ಲೇ ಸಾಕಷ್ಟು ವಸ್ತು ಸಿಗುತ್ತೆ, ಅದನ್ನ ತಗೊಳ್ಳಿ. ಅದ್ಭುತವಾದಂಥ ಉಚಿತ ರೆಮಿಡಿ ಹೇಳ್ಕೊಡ್ತೀನಿ. ಆ ರೆಮಿಡಿ ನೀವು ಮಾಡ್ಕೊಂಡ್ರೆ ಜೀವನಕ್ಕೆ ಬಂದಂತ ಬೆಟ್ಟದಂತ ಕಷ್ಟಗಳನ್ನ ಮಂಜಿನಂತೆ ಕರಗಿಸ್ಬೋದು ಅಂತ ಉಪಾಯ, ಉಚಿತ ಉಪಾಯ ಹೇಳ್ಕೊಡ್ತೀನಿ. ಮತ್ತೆ ನಾಳೆ ಸಂಜೆ ಸಿಗ್ತೀನಿ ಏಳು ಮೂವತ್ತಕ್ಕೆ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ. ನಮಸ್ಕಾರ ವೀಕ್ಷಕರೇ.